ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಚ್ಚಾ ಆಯುಷ್ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ 3. ಅಂಕಲ್, ನಾನು ಆಯುಷ್ ಅನಂತರಾಮ್ ಮಗ. ಪುಟ್ಟಿ ನಿನ್ನತ್ರ ಮಾತಾಡಬೇಕಂತೆ. ಹಲೋ ಇಚ್ಚಾ, ನಾನು ಆಯುಷ್ ಮಾತಾಡ್ತಿರೋದು. ನಾನು ನಿಮ್ಮತ್ರ ತಪ್ಪಾಗಿ ನಡ್ಕೊಂಡಿದ್ದೀನಿ. Please forgive me. ನನ್ನ ಕ್ಷಮಿಸಿಬಿಡಿ. ಅವನು ತನ್ನ ತಂದೆಯನ್ನು ಸಂಪರ್ಕಿಸಿ ತನ್ನನ್ನು ಕ್ಷಮೆ ಕೇಳುತ್ತಾನೆಂದು ಇಚ್ಚಾ ಕನಸು ಮನಸ್ಸಿನಲ್ಲೂ ಊಹಿಸಿರಲಿಲ್ಲ. ಆಯುಷ್ ಇಚ್ಚಾಳನ್ನು ಕಾಣಲು ಬಂದಿರಬಹುದು ಎಂದುಕೊಂಡಿದ್ದರು ಈಶ್ವರ್. ಇಚ್ಚಾ ಮನೇಲಿಲ್ಲ, ಅವಳು ಈಗ್ತಾನೆ ಹೊರಗೆ ಹೋದಳು. ಕರೆ ಮಾಡ್ತೀನಿ ಎಂದು ಅವಳಿಗೆ ಕರೆ ಮಾಡಲು ಉದ್ಯುಕ್ತರಾದರು ಈಶ್ವರ್. ಅದೇನು? ಬೇಡ ಅಂಕಲ್, ನಾನು ನಿಮ್ಮನ್ನು ಮೀಟ್ ಮಾಡೋಕೆ ಅಂತಾನೆ ಬಂದೆ. ಅದು ಅಂಕಲ್, ನನ್ನಿಂದ ಒಂದು ತಪ್ಪಾಗಿದೆ. ಅದಕ್ಕೆ ಕ್ಷಮೆ ಕೇಳೋಣ ಅಂತ ಇಲ್ಲಿ ತನಕ ಬಂದೆ ಎಂದು ಅಂದು ನಡೆದ ಘಟನೆಯನ್ನು ಚಾಚೂ ತಪ್ಪದೆ ಅವರಿಗೆ ಅದುವರೆಗೆ ಆದ ಎಲ್ಲ ವಿಷಯಗಳನ್ನು ವಿವರಿಸಿದ. ಅಷ್ಟರಲ್ಲಿ ಗೀತಾ ಅವರು ಅವನಿಗೆ ಕುಡಿಯಲು ಕಾಫಿ ತಂದಿತ್ತಿದ್ದರು. ಈಶ್ವರ್ ಅವರೇ ಅವನನ್ನು ಪತ್ನಿಗೆ ಪರಿಚಯಿಸಿದರು. ಅವನೀಗ ಈಶ್ವರ್ ಅವರ ಮನವನ್ನು ಗೆದ್ದಿದ್ದ. ಮನುಷ್ಯ ಅಲ್ಲದೆ ಇನ್ ಮರಾನ ತಪ್ಪು ಮಾಡೋದು? ತಪ್ಪು ಮಾಡೋದು ಮನುಷ್ಯ ಸಹಜ ಗುಣ. ತಪ್ಪನ್ನ ಅರಿತು ತಿದ್ದಿಕೊಳ್ಳೋದು ಒಳ್ಳೆತನ. ನಿನ್ನಲ್ಲಿ ಆ ಒಳ್ಳೆ ಗುಣ ಇದೆ. ಈಗ ನೀನು ಇಚ್ಚಾ ಹತ್ರ ಕ್ಷಮೆ ಕೇಳಬೇಕು ಅಷ್ಟೇ ತಾನೆ ಎಂದು ಅವರು ಮಗಳಿಗೆ ಕರೆ ಮಾಡಿದರು. ಇಚ್ಚಾಗೆ ಒಂದು ಕ್ಷಣ ಏನು ಹೇಳಬೇಕೆಂದು ತೋಚಲಿಲ್ಲ. ಅವನು ತನ್ನ ಮಾತು ಮುಂದುವರಿಸಿದ. ನಾಳೆಯಿಂದ ನೀವು ನಮ್ಮನೆಗೆ ಬಂದು ನಿಮ್ಮ ಕೆಲಸ ಮುಂದುವರಿಸಿ. ನಿಮಗೆ ತೊಂದರೆ ಕೊಡೋಕೆ ನಾನು ಮನೇಲಿ ಇರಲ್ಲ. ಶಾನ್ವಿ ಕನ್ನಡ ಕಾದಂಬರಿ ಚಾನೆಲ್ನಲ್ಲಿ ಇಂದಿನ ಸಂಚಿಕೆಯಲ್ಲಿ. Thank you for watching.